ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಒಂದು ಯೂಟ್ಯೂಬ್ ಬಗ್ಗೆ ತಮ್ನೇಲು ಹಾಕ್ಬೇಕಾದ್ರೆ ಹಿಂದ್ಗಡೆ ಬ್ಯಾಕ್ಗ್ರೌಂಡೆಲ್ಲ ಎಡಿಟ್ ಮಾಡೋದು ಹೇಗೆ, ಮತ್ತು ಒಂದು ವೀಡಿಯೋ ನಮಗೆ ಕ್ಲಿಪ್ಪು ಒಂದು ಸಣ್ಣದಾಗಿ ಕ್ಲಿಪ್ ಹಾಕೋದಾದರೆ ವೀಡಿಯೋದು ಅದರದ್ದು ಹಿಂದ್ಗಡೆ ಬ್ಯಾಕ್ಗ್ರೌಂಡೆಲ್ಲ ನಮಗೆ ಎರೇರ್ ಮಾಡಿ ಬೇರೆ ನಾವಿವಾಗ ಫಾರಿನ್ಗೆ ಹೋಗಿರೋ ಥರ ಆ ಥರ ಎಲ್ಲ ಹೇಗೆ ಮಾಡೋದು ಅಂತ ನಾನೊಂದು ವೀಡಿಯೋ ಹಾಕಿದ್ದೆ. ಈ ಥರ ವೀಡಿಯೋ ಬೇಕು ಅಂತಂದರೆ ಕಮೆಂಟಲ್ಲಿ ಹೇಳಿ, ನಾನು ಅದ್ರದ್ದು ಬಗ್ಗೆ ವೀಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ. ತುಂಬ ಜನ ಸಾವಿರದ ಮುನ್ನೂರು ಜನ ವೀಡಿಯೋ ನೋಡಿದ್ದೀರಾ, ಎಲ್ಲರೂ ಬೇಕು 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 ಅಂತ ಕಮೆಂಟ್ ಮಾಡಿದ್ದೀರಾ. ಮತ್ತು ನಾನು ಯೂಟ್ಯೂಬ್ ಬಗ್ಗೆ ಹೇಳ್ಕೊಡೋದು ಎಲ್ಲರೂ ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದೀರಾ, ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ. ಹಾಗಾಗಿ ಇದೊಂದು ಹೇಳ್ಕೊಡ್ತೀನಿ ನೋಡಿ. ನೀವಿವಾಗ ಮೊಬೈಲ್ ಓಪನ್ ಮಾಡಿದ್ಮೇಲೆ ಗೂಗಲು ಈಸಿಯಾಗಿ ನೀವು ಯಾವ ಆ್ಯಪು ಡೌನ್ಲೋಡ್ ಮಾಡೋಂಗಿಲ್ಲ, ಏನೂ ಇಲ್ಲ. ಅದಕ್ಕಿಂತ ಮುಂಚೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ನನ್ನ ವೀಡಿಯೋನ. ಗೂಗಲ್ ಓಪನ್ ಮಾಡ್ಕೊಳ್ತೀರಾ. ಗೂಗಲ್ ಓಪನ್ ಮಾಡ್ಕೊಂಡ್ಮೇಲೆ ನೋಡಿ, ಮಾಡ್ಕೊಂಡ್ಮೇಲೆ ಬಿ ಜಿ ಅಂತ ಕೊಡ್ತಾ ಇದ್ದಂಗೆ ನಿಮಗೆ ಬಿ ಜಿ ರಿಮೂವ್ ಅಂತ ಬರುತ್ತೆ ನೋಡಿ ಇಲ್ಲಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ್ಮೇಲೆ ನೋಡಿ ಅಪ್ಲೋಡ್ ಇಮೇಜ್ ಅಂತ ಇದೆ. ಅಪ್ಲೋಡ್ ಇಮೇಜ್ ಮೇಲೆ ಕೊಟ್ಟಾಗ ಅದ್ರ ಮೇಲೆ ಪ್ರೆಸ್ ಮಾಡಿ ತೊಗೊಳಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಅಪ್ಲೋಡ್ ಇಮೇಜ್ ಅಂತ ಬಂದಿದೆ. ಅದು ತೊಗೊಳಕ್ಕೆ ಸ್ವಲ್ಪ ಒಂಚೂರು ಚೂರು ಟೈಮ್ ತೊಗೊಳುತ್ತೆ, ವೆಯ್ಟ್ ಮಾಡಬೇಕು. ಇವಾಗ ನಾನು ಒಂದು ಫೋಟೋ ಕೊಟ್ಟಿದ್ದೀನಿ, ಹಿಂದ್ಗಡೆ ಎಲ್ಲ ಅದು ಕ್ಲೋಸ್ ಅಂತಿರುತ್ತೆ, ಕ್ಲೋಸ್ ಕೊಡಬೇಡಿ. ನೋಡಿ ಇವಾಗ ಹಿಂದೆ ಗಿಡ ಮರ ಎಲ್ಲ ಇದೆ, ಅದೆಲ್ಲ ಎಡಿಟಾಗಿ ನನಗೆ ಬರೇ ನೋಡಿ ಈ ಥರ ಬರುತ್ತೆ, ಗೊತ್ತಾಯ್ತಲ್ಲ. ಫಸ್ಟ್ ಈ ಫೋಟೋ ಹೇಗಿತ್ತು ಅಂತ ನಾನು ತೋರಿಸ್ತೀನಿ ಈಗ. ಇವಾಗ ಇದನ್ನು ಡೌನ್ಲೋಡ್ ಕೊಡಿ. ಡೌನ್ಲೋಡ್ ಕೊಟ್ಟಾಗ ನಿಮ್ಮ ಗ್ಯಾಲ್ರಿಲಿ ಹೋಗಿ ಡೌನ್ಲೋಡ್ ಆಗಿರುತ್ತೆ. ಇವಾಗ ನಾನು ಫಸ್ಟ್ ಫೋಟೋ ಹೇಗಿತ್ತು ಇದು ಅಂತ ತೋರಿಸ್ತೀನಿ ನೋಡಿ. ನೋಡಿ ಡೌನ್ಲೋಡ್ ಆಗಿ ಗ್ಯಾಲ್ರಿಲಿ ಬಂದಿರುತ್ತೆ. ಫಸ್ಟ್ ಫೋಟೋ ಹೀಗಿತ್ತು, ಗಿಡ ಮರ ಎಲ್ಲ ಪಕ್ಕದಲ್ಲಿತ್ತು. ಇವಾಗ ನೋಡಿ ಏನೂ ಕಾಣಿಸ್ತಾ ಇಲ್ಲ, ನೋಡಿ ಏನೂ ಕಾಣಿಸ್ತಾ ಇಲ್ಲ ಅಲ್ವಾ. ಫಸ್ಟ್ ನೋಡಿ ಹೀಗಿತ್ತು. ಈಗ ಇದನ್ನು ತಗೊಂಡು ತಮ್ನೇಲ್ ಮಾಡೋದು, ತಮ್ನೇಲ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ.
ತಮ್ನೇಲ್ ಮಾಡೋಕ್ಕೆ ಪಿಕ್ಸೆಲ್ ಲ್ಯಾಬು ಓಪನ್ ಮಾಡ್ಕೊಳ್ತೀನಿ. ನಾನು ಅದೇ ಇಟ್ಕೊಂಡಿರೋದು. ಓಕೆ ಕೊಡ್ತೀನಿ. ನಾನು ಮಾಡೋ ರೀತಿಲಿ ನಿಮಗೆ ಹೇಳ್ಕೊಡ್ತಿರೋದು. ಇಲ್ಲಿ ಡಬಲ್ಲು ಬಾಕ್ಸ್ ಮೇಲೆ ಹೋದರೆ ಕಲರಿಂಗ್ ಬ ಕಲರ್ ಅಂತ ಬರುತ್ತೆ. ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಪ್ಲಸ್ ಮೇಲೆ ನಾನು ಫುಲ್ಲು ಡೀಟೇಲಾಗಿ ತಮ್ನೇಲ್ ಮಾಡೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದೀನಿ. ನೋಡಿ, ಈ ಫೋಟೋ ಇದ್ದಿದ್ದನ್ನ ನಾನು ಇವಾಗ ಇದನ್ನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ನೋಡಿ, ಇದನ್ನು ನೀವು ಎಷ್ಟು ದೊಡ್ಡದಾಗಬೇಕಾದರೂ ಮಾಡ್ಕೊಳ್ಬೋದು. ಹೀಗೆ ಈ ಚಿ ಈ ಚಿಕ್ಕೆ ಹಿಡ್ಕೊಂಡು ಹಿಂಗೆ ಹೇಳಿದ್ರೆ ನನಗೆ ನಾನು ಮಾಡೋ ರೀತಿಲಿ ನಿಮ್ಗೆ ಹೇಳ್ಕೊಡೋದು. ನೋಡಿ, ಈ ಚಿಕ್ಕೆ ಇದೆಯಲ್ಲ, ಇದನ್ನು ಈ ಎಳ್ಕೊಂಡ್ರೆ ನಮಗೆ ಎಷ್ಟು ಉದ್ದ ಬೇಕು, ಈ ಥರ ಉದ್ದ ಬೇಕಾ, ಈ ಥರ ಉದ್ದ ಬೇಕಾ, ನೋಡಿ ಎಷ್ಟು ಉದ್ದ ಬೇಕಾದರೂ ಮಾಡ್ಕೊಳ್ಬೋದು. ನೋಡಿ, ಇವಾಗ ಆಯಿತು. ಇವಾಗ ನೀವೇನು ಬರೀತೀರೋ, ನಾನು ನೋಡಿ ಕನ್ನಡದಲ್ಲೇ ಟೈಪ್ ಮಾಡೋದಕ್ಕೆ ಬಾಯಲ್ಲಿ ಹೇಳಿದ್ರೆ ಟೈಪ್ ಆಗುತ್ತೆ ಅದು. ಅಯ್ಯೋ, ನಾನು ನೋಡಿ ಹೇಳ್ತಾ ಇರೋದೇನೆ ಬಂದ್ಬಿಡ್ತು. ನಾನು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಅದನ್ನು ಓಕೆ ಕೊಡ್ತೀನಿ. ನಿಮಗೆ ಎಷ್ಟು ಚಿಕ್ಕದು ದೊಡ್ಡದು ಹೇಗೆ ಬೇಕೋ ಹಾಗೆ ಮಾಡ್ಕೊಳ್ಬೋದು. ನಾನು ಡೀಟೇಲಾಗಿ ತೋರಿಸಿದ್ದೀನಿ. ಇದೊಂದು ಬಿ ಜಿ ರಿಮೂವರ್ ಹೇಗೆ ಮಾಡೋದು, ಬಿ ಜಿ ರಿಮೂವ್ ಹೇಗೆ ಮಾಡೋದು ಅಂತ ನಾನು ತೋರಿಸೋದಕ್ಕೆ ಮಾಡಿರೋದು ಇದು. ನೀವು ನೋಡಿ ಈ ಥರ ಅಡ್ಜಸ್ಟ್ ನೀವು ಹೇಗೆ ಬೇಕಾದರೂ ಮಾಡ್ಕೊಳ್ಳಿ. ಇದು ಅರ್ಥ ಆಯಿತು ಅಂತ ಇಟ್ಕೊಳ್ತೀನಿ. ನೋಡಿ, ಈಗ ಇನ್ನೊಂದು ನಾನು ಹೇಳಿದ್ನಲ್ಲ, ಇದು ಆಯಿತು. ಕ್ಲೋಸ್ ಮಾಡೋಣ ಇದನ್ನು. ಹಿಂದ್ಗಡೆ ನಾವು ಇವಾಗ ಒಂದು ವಿಡಿಯೋ ಕ್ಲಿಪ್ಪು ಚಿಕ್ಕದಾಗಿ ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈಗ ನೋಡಿ, ಸೇಮ್ ಗೂಗಲ್ ಓಪನ್ ಮಾಡ್ಕೊಳ್ತೀರಾ. ಗೂಗಲ್ ಓಪನ್ ಮಾಡ್ಕೊಂಡ್ಮೇಲೆ ಅನ್ಸ್ಕ್ರೀನು ಯು ಎನ್ ಎಸ್ ಸಿ ಅಂತ ಮಾಡ್ತಾ ಇದ್ದಂಗೆ ನಿಮ್ಗೆ ಇಲ್ಲಿ ನೋಡಿ ಇದು ಬರುತ್ತೆ, ಅನ್ಸ್ಕ್ರೀನ್ ಡಾಟ್ ಕಾಮ್ ಅಂತ ಬರುತ್ತೆ. ಅದನ್ನು ಪ್ರೆಸ್ ಪ್ರೆಸ್ ಮಾಡ್ಕೊಳ್ಳಿ. ನೋಡಿ, upload video or G I F ಅಂತ ಇದೆ, ಅದನ್ನು ಪ್ರೆಸ್ ಮಾಡ್ಕೊಳ್ಳಿ. ಅದನ್ನು ಪ್ರೆಸ್ ಮಾಡ್ಕೊಂಡ್ಮೇಲೆ ಅಪ್ಲೋಡ್ ಕ್ಲಿಪ್ಪು, ನಾವು ಯಾವ ವಿಡಿಯೋನ ಕ್ಲಿಪ್ ಮಾಡ್ಕೊಳ್ಬೇಕು ಅಂತ ಇರ್ತೀವಿ ಅದನ್ನು.
ಅದು ಆಗಿದೆ ನೋಡಿ, ಇವಾಗ ಆಗ್ತಾ ಇದೆ ನೋಡಿ, ಈಗ ಬರುತ್ತೆ ಅದು. ಸ್ವಲ್ಪ ಇದೆಲ್ಲ ವೆಯ್ಟ್ ಮಾಡಬೇಕು. ನಾನು ನಮ್ಮ ಕೃಷ್ಣಂದೊಂದು ವಿಡಿಯೋ ಕ್ಲಿಪ್ನ ಎಡಿಟ್ ಮಾಡ್ತಾಯಿದ್ದೆ. ಅದು ಫಸ್ಟ್ ಹೇಗಿತ್ತು, ಇವಾಗ ಆದಮೇಲೆ ಹೇಗಿದೆ ಅಂತ ನಾನು ತೋರಿಸ್ತೀನಿ. ಅದು ಫುಲ್ಲು ಕ್ಲಿಕ್ ಆಗಬೇಕು. ಸ್ವಲ್ಪ ಇದೆಲ್ಲ ಏನಾಗುತ್ತೆ, ಟೈಮ್ ತೊಗೊಳುತ್ತೆ. ನಾವು ಯಾಕಂದರೆ ಗೂಗಲಲ್ಲಿ ಮಾಡ್ತಿರೋದಲ್ವ, ಯಾವ ಆ್ಯಪ್ ಆಗಲಿ ಡೌನ್ಲೋಡ್ ಮಾಡ್ಕೊಂಡಿಲ್ಲ ನಾವು. ನೋಡಿ, ಅದು ಆಗ್ತಾ ಇದ್ದಂಗೆ ಇಲ್ಲಿ ಚೇಂಜ್ ನೋಡಿ, ಹ್ಞೂ ಇದನ್ನು ಸೆಲೆಕ್ಟ್ ಮಾಡ್ತೀನಿ ನಾನು. ನೋಡಿ ನೋಡಿ ಈ ಥರ. ಇದು ಬೇಡ ಅಂದರೆ ಇದು ನೋಡಿ ನೋಡಿ ನೋಡಿ, ಹ್ಞೂ ಇಲ್ಲೇ ನಿಮಗೆ ಬರುತ್ತೆ ನೋಡಿ, ಅಲ್ಲಿ ನೋಡಿ. ನಿಮ್ಗೆ ಯಾವ ಥರ ಬೇಕು ನಿಮ್ಮದು ಅದು, ನೀವೇ ಬುದ್ಧಿ ಉಪಯೋಗಿಸಿ ಬ್ರೈನ್ ಉಪಯೋಗಿಸಿ ಮಾಡ್ಕೊಬೋದು ನೋಡಿ. ಅದಿನ್ನೂ ತಗೊಳ್ತಾ ಇದೆ, ಅಷ್ಟರೊಳಗಡೆ ನಾವು ಸೆಲೆಕ್ಟ್ ಮಾಡ್ಕೊಳ್ಳೋದು ಯಾವುದು ಅಂತ. ಆಮೇಲೆ ಅದು ಫುಲ್ ಆದಮೇಲೆ ಈ ಲೈನು ಬ್ಲೂ ಲೈನ್ ಫುಲ್ ಬಂದಮೇಲೆ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ ನಾನು. ಅವನು ಇವಾಗ ಸ್ಟ್ಯಾಚ್ಯೂ ಥರ ಆಗಿದ್ದಾನೆ. ಅದು ಫುಲ್ ಆದಮೇಲೆ ನಾನು ಇದನ್ನು ಸೆಲೆಕ್ಟ್ ಮಾಡ್ಕೊಳ್ತೀನಿ. ಇದು ಚೆನ್ನಾಗಿದೆ. ಹ್ಞೂ ಹ್ಞೂ ನೋಡಿ ಇಲ್ಲಿ ಬರ್ತಿದೆ ರಿಮೋಟ್ ಬ್ಯಾಕ್ಗ್ರೌಂಡ್ ಅಂತ. ಇದರಲ್ಲಿ ನೋಡಿ, ಇದು ವೀಡಿಯೋ ಆಯಿತು, ಕಲರ್ ಆಯಿತು. ಕಲರ್ ನಿಮ್ಗೆ ಯಾವ್ದು ನೋಡಿ ಈ ಥರ ಆಗುತ್ತೆ. ನನಗೆ ಬೇಡ ಅದು ವೀಡಿಯೋ. ನಾವು ಹೇಗೆ ಉಪಯೋಗಿಸ್ತೀವಿ ಆ ಥರ ಇರುತ್ತೆ ನೋಡಿ. ಇದಕ್ಕೆ ನಾನು ಯಾವ್ದು ತೊಗೊಂಡೆ ಆವಾಗಲೇ, ಇದು ತೊಗೊಂಡೆ ಅಲ್ವಾ. ನೋಡಿ ಎಷ್ಟು ಚೆನ್ನಾಗಿ ನಾನು ಕೃಷ್ಣ ಓಡಾಡೋ ಥರ ಕ್ಲಿಪ್ ಬರುತ್ತೆ ಈ ಥರ. ಇದರಲ್ಲಿ ನೀವು ಅದೇ ನಾನು ಹೇಳಿದ್ನಲ್ಲ, ಇವಾಗಲೂ ಯಾವ್ದು ಬೇಕಾದ್ರೂ ಚೇಂಜ್ ಮಾಡ್ಬೋದು ನೋಡಿ. ನೋಡಿ ಹೀಗೆ ನೀವು ಯಾವುದಾದ್ರೂ ತೊಗೊಂಡು ಮಾಡ್ಬೋದು, ಅದು ನಿಮಗೆ ಯಾವ್ದು ಬೇಕು ಆ ಥರ. ನಾನು ಸುಮ್ಮನೆ ನಿಮಗೆ ತೋರ್ಸೋಕ್ಕೋಸ್ಕರ ನಾನು ಇದು ಮಾಡಿರೋದು. ಸ್ವಲ್ಪ ಅದು ಟೈಮ್ ತೊಗೊಳುತ್ತೆ ನೋಡಿ. ನೋಡಿ, ಗೊತ್ತಾಯ್ತಾ? ಅರ್ಥ ಆಯಿತು ಅಂದ್ಕೊಳ್ತೀನಿ. ಇಮೇಜು ಏನೋ ಇಮೇಜ್ ಅಂತಿದೆ, ನಾನು ಇದೆಲ್ಲ ನೋಡಿಲ್ಲ. ನೋಡಿ, ಇದನ್ನು ಈ ಥರ ಅದು ವಿಡಿಯೋ ಹೋಗ್ತಾ ಇರುತ್ತೆ, ಇದು ಇಮೇಜು. ನಿಮಗೆ ಕಲರು ಏನು ಬೇಕಾದ್ರೂ ಚೇಂಜ್ ಮಾಡ್ಕೊಳ್ಬೋದು. ನೋಡಿ ಹೀಗೆ ವಿಡಿಯೋ ಬೇಡ, ಬರೀ ನನಗೆ ಇಮೇಜ್ ಸಾಕು ಅಂದರೆ ಇಮೇಜು ನೀವು ಮಾಡ್ಕೊಳ್ಬೋದು. ನೋಡಿ ಹೀಗೆ ಮಾಡ್ಕೊಳ್ಬೋದು. ಇದು ಕಲರು, ಇದು ವಿಡಿಯೋ. ವಿಡಿಯೋ ಇದನ್ನು ಸೆಲೆಕ್ಟ್ ಮಾಡ್ತೀನಿ ನೋಡಿ ಈ ಥರ. ಇವಾಗ ಇದನ್ನು ನೀವು ಯಾವ್ದು ಸೆಲೆಕ್ಟ್ ಮಾಡ್ಕೊಳ್ತೀರೋ ಮಾಡಿಕೊಂಡು ಅಪ್ಲೋಡ್ ಕ್ಲಿಪ್ ಅಂತ ಇರುತ್ತಲ್ಲ, ಅಪ್ಲೋಡ್ ಮೇಲೆ ಕೊಟ್ಟರೆ ನಮ್ಮದು ಗ್ಯಾಲ್ರಿಲಿ ಸೆಲೆಕ್ಟ್ ಇದು ತಿರ್ಗಾ ಹೀಗೆ ಇದಾಗಿದ್ದ ಕೂಡಲೇ ನೋಡಿ ಡೌನ್ಲೋಡ್ ಅಂತಿರುತ್ತೆ, ಡೌನ್ಲೋಡ್ ಕೊಡಿ. ಡೌನ್ಲೋಡ್ ಆಗೋಕ್ಕೆ ಚೂರು ಸ್ವಲ್ಪ ಟೈಮ್ ತೊಗೊಳುತ್ತೆ. ಅದಾದಮೇಲೆ ನಾನು ತೋರಿಸ್ತೀನಿ ಒರ್ಜಿನಲ್ ಫೋಟೋ ಹೇಗಿತ್ತು, ಇದು ನಾನು ಮಾಡಿರೋದು ಹೇಗಿದೆ ಅಂತ ನಾನು ತೋರಿಸ್ತೀನಿ. ನೋಡಿ ಡೌನ್ಲೋಡ್ ಆಗ್ತಾಯಿದೆ. ಡೌನ್ಲೋಡ್ ಆಗಿ ನಮ್ಮ ಗ್ಯಾಲ್ರಿಲಿ ಸೆಲೆಕ್ಟ್ ಆಗಿರುತ್ತೆ ಅದು. ಸ್ವಲ್ಪ ಟೈಮ್ ತೊಗೊಳುತ್ತೆ, ಇವೆಲ್ಲ ನೀವು ನಿಧಾನವಾಗಿ ಮಾಡ್ಕೊಳ್ಬೇಕು, ಅರ್ಜೆಂಟ್ ಅರ್ಜೆಂಟ್ ಅಂದರೆ ಆಗಲ್ಲ. ನೋಡಿ ಎಂಬತ್ತೇಳು ಪರ್ಸೆಂಟಿಗೆ ಬಂದು ನಿಂತ್ಕೊಳ್ತು ಸ್ವಲ್ಪ.
ಅಷ್ಟು ದೂರ ಇಟ್ಕೊಂಡು ನೀವು ಬಂದೇ ಇಲ್ಲ ನಮ್ಮ ಮನೆಗೆ ಒಂದ್ಸರಿನೂ.
ಹ್ಞೂ ಆಯಿತು, ಡೌನ್ಲೋಡ್ ಆಗಿದೆ. ಇವಾಗ ನಾನು ಗ್ಯಾಲ್ರಿಲಿ ತೋರಿಸ್ತೀನಿ ಅದು. ನೋಡಿ ನೋಡಿ ಗ್ಯಾಲ್ರಿಲಿ ಬಂದಿರುತ್ತೆ ಇದು. ಇದನ್ನು ನೀವು ವೀಡಿಯೋಗೆ ಹಾಕ್ಕೊಳ್ಬೋದು. ನಾನಿವಾಗ ತಮ್ನೇಲ್ ಮಾಡೋದು ಹೇಗೆ, ಹಿಂದ್ಗಡೆ ಎಲ್ಲ ಇರೋದನ್ನ ಬೇಡ ಅನ್ಸಿದ್ರೆ ಅದು ಎರರ್ ಮಾಡಿ ತಮ್ನೇಲ್ ಮಾಡೋದು ಹೇಗೆ, ಈ ಕ್ಲಿಪ್ಪು ಮಾಡೋದು ಹೇಗೆ ಅಂತ ತೋರಿಸಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದ್ರದ್ದು ಫಸ್ಟ್ ವೀಡಿಯೋ ಹೇಗಿತ್ತು ಅಂತ ತೋರಿಸ್ತೀನಿ ನೋಡಿ ನಾನು. ನೋಡಿ ಈ ವಿಡಿಯೋ ನಾನು ತೊಗೊಂಡಿದ್ದು.
ಈ ವಿಡಿಯೋ ತೊಗೊಂಡಿತ್ತು ಅಲ್ಲಿ ಆ ಥರ ಬಂದಿದೆ. ಗೊತ್ತಾಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟೊತ್ತು ನಾನು ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಈಗ ಲೈಕ್ ಮಾಡಿ, ಫುಲ್ ವಿಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.